ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಈ ಒಂದು ನಿಮಗೆ ಕಿವಿ ಮಾತನ್ನು ಹೇಳಕ್ ಬಂದಿದ್ದೀನಿ. ಏನಪ್ಪಾ ಕಿವಿ ಮಾತು ಅಂದ್ರೆ, ನಾವೇನೆಲ್ಲ ಜೀವನಕ್ಕೋಸ್ಕರ ಜ್ಯೋತಿಷ್ಯ, ವಾಸ್ತು, ಹೀಗೆ ಹಾಗೆ ಇನ್ನೊಂದು ಮತ್ತೊಂದು ಮಗದೊಂದನ್ನ ತಿಳ್ಕೊಂತು ಹೋಗ್ತಾ ಇರ್ತೀವಿ. ಜೀವನದಲ್ಲಿ ಹೆಚ್ಚಿನ ವಿದ್ಯೆಗಳನ್ನ ಕಲಿತಾ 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 ಹೋಗ್ತಾ ಇರ್ತೀವಿ, ಎಲ್ಲನೂ ಮಾಡ್ತಾ ಇರ್ತೀವಿ, ಸಕ್ಸಸ್ ಕಾಣ್ತಾ ಇರ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಆರೋಗ್ಯದ ಬಗ್ಗೆ ನಾವೆಲ್ಲ ಕಾಳಜಿ ವಹಿಸೋದು ಕಡಿಮೆ ಆಗ್ತಿದೆ ಇವತ್ತಿನ ದಿನದಲ್ಲಿ. ಯಾಕೆಪ್ಪ ಅಂದ್ರೆ ಇವತ್ತಿನ ದಿನ ನಾವೆಲ್ಲ ಆನ್ಲೈನ್ ಅಲ್ಲಿ ಫುಡ್ ಅನ್ನ ಆರ್ಡರ್ ಮಾಡ್ಬಿಟ್ಟು ತರಿಸ್ಕೊಂಡು ತಿಂತಾ ಇದ್ವಿ. ಫಾಸ್ಟ್ ಫುಡ್ ಆಗ್ಬಿಟ್ಟೈತಿ ಇವಾಗೆಲ್ಲ. ಎಲ್ಲಿ ಕುತ್ಕೋತೀವಿ ಅಲ್ಲಿಗೆ ಬರುತ್ತೆ ಮೊಬೈಲಲ್ಲಿ ಬುಕ್ ಮಾಡಿದ್ರೆ. ಬರೇ ಹೆಬ್ಬೆರಳಲ್ಲೇ ಮೊಬೈಲ್ ಏನ್ ಮಾಡ್ತೀವಿ ನೋಡಿ, ಬರೇ ಹೆಬ್ಬೆರಳಲ್ಲೇ ಪ್ರಪಂಚ ಅಡಗಿರುತ್ತೆ. ಈ ಪ್ರಪಂಚ ಹೆಬ್ಬೆರಳಲ್ಲೇ ಅಡಗಿದೆ. ಹಿಂದೆ ಎಲ್ಲೋ ಒಂದ್ ಕಡೆ ಒಂದ್ ಮದ್ವೆಗೆ ಹೋಗ್ಬೇಕಾದ್ರೆ ಎತ್ತಿನ ಬಂಡಿಲಿ ಹೋಗ್ತಿದ್ರು. ಎತ್ತಿನ ಬಂಡಿಲಿ ಮದ್ವೆಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರೋದ್ರೊಳಗೆ ಎಷ್ಟು ಮೃದುವಾಗಿರ್ತಿ, ಏನೋ ಒಂಥರ ಆನಂದ, ಅದು ಬೇರೆನೇ ಇರುತ್ತೆ. ಆರೋಗ್ಯ ಮತ್ತು ಮನಸ್ಸೆಲ್ಲ ಚೆನ್ನಾಗಿರೋದು. ಹೋಗ್ಬೇಕಾದ್ರೆ ಮಾತು ಕತೆ ಹಾಡು ಗೀಡು ಎಲ್ಲ ಈಗಿನ ದಿನದಲ್ಲಿ ಎಲ್ಲಾನು ಆ ತತ್ವ ವಿರುದ್ಧ ಆಗ್ತಾ ಇದಾವೆ. ಹಾಗಾಗಿ ನಮ್ಮ ಜೀವನದ ಮೇಲೆ ಆರೋಗ್ಯ ಪರಿಣಾಮ ಬೀರ್ತಾ ಇದೆಯಲ್ವಾ. ಇಂಗ್ಲಿಷ್ ಮೆಡಿಸನ್ಗಳನ್ನ ತಗೊಂತಾ ಇದೀವಿ, ಹಾ ಇಂಜೆಕ್ಷನ್ ಅಂತೆ, ಮಾತ್ರೆ ಅಂತೆ, ಸಿರಪ್ ಅಂತೆ, ಮತ್ತೊಂದು ಮಗದೊಂದು. ಅದಕ್ಕಾಗಿ ನಮ್ಮ ಸಂಸ್ಥೆಯ ಎರಡನೇ ಸಂಸ್ಥೆ ಆಗಿರ್ತಕ್ಕಂಥದ್ದು ಸ್ವಸ್ತಿಕ್ ಆರೋಗ್ಯ ಮಂದಿರ ನಿಮಗೆಲ್ಲರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಕ್ಕೆ ಇವತ್ತು ಬಂದಿದೆ. ನೀವು Astro and Vastu triple five ಬಗ್ಗೆ ಕೇಳಿದ್ರಿ, ನೋಡಿದ್ರಿ, ಬಂದಿದ್ರು ಕೂಡ ಎಲ್ಲ ವಿಡಿಯೋಗಳು ನೋಡ್ತಿದ್ರಿ. ಆದ್ರೆ ಸ್ವಸ್ತಿಕ್ ಆರೋಗ್ಯ ಮಂದಿರ ಕೂಡ ನಮ್ಮದೇ ಎರಡನೇ ಒಂದು ಸಂಸ್ಥೆ ಆಗಿರುತ್ತೆ. ಅದರಲ್ಲಿ ಈ ಒಂದು ಆಯುರ್ವೇದಿಕ್ ಕುರಿತಾಗಿರ್ತಕ್ಕಂಥ ಪ್ರತಿಯೊಂದು ಗಿಡಮೂಲಿಕೆಗಳ ವಿಚಾರಗಳನ್ನ, ಚಿಕಿತ್ಸೆಗಳ ವಿಚಾರಗಳನ್ನ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸಂಜೀವ್ ಆಚಾರ್ಯರವರು ಇಷ್ಟು ದಿನ ನಿಮ್ಗೆ ಒಂದೆರಡು ವಿಡಿಯೋಗಳು ಮಾಡಿ ತಿಳಿಸಿದ್ರು. ಮುಂದಿನ ಭಾಗವನ್ನ ಅವರು ಮತ್ತು ನಾನು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ವಿಶೇಷವಾಗಿರ್ತಕ್ಕಂಥ ಪಂಚಕರ್ಮದ ಮಾಹಿತಿಯನ್ನು ನೀಡಕ್ ಬಂದಿದ್ದೀನಿ. ಹಾಗಾಗಿ ಇನ್ನೆಲ್ಲ ಯಾರೆಲ್ಲ ನಮ್ಮ ವಾಹಿನಿಯನ್ನ subscribe ಮಾಡಿಲ್ಲ, subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತಿದ್ದೀನಿ. ಈಗ ಪಂಚಕರ್ಮದ ಮಾಹಿತಿಯನ್ನ ನೀಡಕ್ ಬಂದಿದ್ದೀನಿ. ನೋಡಿ, ನಮ್ಮ ಜೀವನ ಶೈಲಿಗಾಗಿ ಆರೋಗ್ಯ ಆಯುರ್ವೇದ ಅಂತ ಹೇಳ್ತೀವಿ. ಚೆನ್ನಾಗಿ ನಾವು ಜೀವನ ಶೈಲಿ ನಡೆಸ್ಬೇಕಾದ್ರೆ ನಾವು ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರ್ಬೇಕಂದ್ರೆ ಆಯುರ್ವೇದಿಕನ್ನ ನಮ್ಮ ದೇಹಕ್ಕೆ ಅಳವಡಿಸ್ಕೊಳ್ಬೇಕು. ಪ್ರತಿಯೊಂದರಲ್ಲೂ ಕುಡಿಯುವ ನೀರಿನಲ್ಲಾಗಲಿ, ಮಾಡುವ ಅಡಿಗೆಗಳಲ್ಲಾಗಲಿ, ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಗಿಡಗಳಿಂದಲೂ ಕೂಡ ನಾವು ಆಯುರ್ವೇದಿಕನ್ನ ಪಡ್ಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ಮನೆಯ ಮೇಲೆ, ಟೆರೆಸ್ ಮೇಲೆ ಮನೆಯಲ್ಲಿ ಬೆಳೆಸ್ತಕ್ಕಂಥ ವಾಸ್ತು ಗಿಡಗಳಾಗ್ಲಿ, ಆಯುರ್ವೇದಿಕ್ ಗಿಡಗಳಾಗ್ಲಿ, ಮನೆಯಲ್ಲೇ ನೆರಳಲ್ಲಿ ಬೆಳೀತಕ್ಕಂಥ ಒಂದು ಗಿಡಗಳ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಪಂಚಕರ್ಮದ ಮಾಹಿತಿ. ಚರ್ಮದ ಸಮಸ್ಯೆಗಳ ನಿವಾರಣೆಗೆ ಮತ್ತು ಚರ್ಮದ ಕಾಂತಿ ಹೆಚ್ಚಿಗೆ ಮಾಡಿಕೊಳ್ಳುವುದಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆಗೊಳಿಸುವುದಕ್ಕೆ ಮತ್ತು ನಾವು ತಿಂದಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥ ಕ್ಲೀನಾಗಿ ಜೀರ್ಣ ಆಗ್ಬೇಕಾದ್ರೂ ಕೂಡ ಮಧುಮೇಹ, ರಕ್ತದ ಒತ್ತಡದಂತಹ ಸಮಸ್ಯೆಗಳು, ದೇಹದ ಮೇಲೆ ಏನಾದರೂ ಗುಳ್ಳೆ ತರ ಗಡ್ಡೆಗಳು ಬರ್ತಾ ಇದ್ರೆ ಮತ್ತು ದೇಹದ ಯಾವುದೇ ಭಾಗದಲ್ಲಿರ್ತಕ್ಕಂಥ ದೀರ್ಘಕಾಲದ ನೋವಿನ ಸಮಸ್ಯೆಯಿಂದ ಮತ್ತು ನಾವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಿಂದ ಬರ್ತಕ್ಕಂಥ ಒಂದು ತಲೆನೋವಿನ ಸಮಸ್ಯೆ, ಕಾಲು ನೋವು, ಮೊಳಕಾಲು ನೋವಿನ ಸಮಸ್ಯೆ ಮತ್ತು ಬೆನ್ನಿನಲ್ಲಿರ್ತಕ್ಕಂಥ L four, L six, L five ಒಂದು ಡಿಕ್ಸ್ ಅಂತ ಹೇಳ್ತೀವಲ್ವ, ಬೆನ್ನಿನ ಮೂಳೆ ಅಲ್ಲಿರ್ತಕ್ಕಂಥ ಆ ನೋವಿನ ಬೆನ್ನಿನ ನೋವಿನ ಸಮಸ್ಯೆ, ಈ ಒಂದು ಎಲ್ಲ ನೋವಿಗೆ ಇಂಗ್ಲೀಷಲ್ಲಿ ಮೆಡಿಸಿನ್ಸ್ ಏನು ಬರುತ್ತೆ, ಇಂಗ್ಲೀಷ್ ಮೆಡಿಸಿನ್ಸ್ ಇಂಗ್ಲಿ ಇಂಜೆಕ್ಷನ್ ತಗೊಂಡ್ರೆ ನೋವು ಕಡಿಮೆ ಆಗುತ್ತೆ, ಸಿರಪ್ ತಗೊಂಡ್ರೆ ನೋವು ಕಡಿಮೆ ಆಗುತ್ತೆ, ಆ ಒಂದು ನಾಲ್ಕೈದು ದಿನ ಆಗುತ್ತೆ, ಮತ್ತೆ ನೆಕ್ಸ್ಟ್ ನಿಮ್ಗೆ ನೆಕ್ಸ್ಟ್ ಮಂತ್ ಬರುತ್ತೆ. ಅದಕ್ಕೆ ನಮ್ಮ ಆಯುರ್ವೇದಿಕಲ್ಲಿ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಒಂದು ವರದಾನವೇ ಪಂಚಕರ್ಮ ಅಂತ ಹೇಳ್ತೀವಿ. ಆ ಪಂಚಕರ್ಮ ಹೇಗೆಲ್ಲ ಮಾಡ್ತಾರಂತ ನೀವೆಲ್ಲ ತುಂಬಾ ಜನಕ್ಕೆ ಗೊತ್ತಿದೆ, ಆದ್ರೂ ಕೂಡ ಒಂದು ವಿಚಾರ ಹೇಳ್ತಾ ಇದ್ದೀನಿ ಸಂಕ್ಷಿಪ್ತವಾಗಿ. ನಮ್ಮ ಸಂಸ್ಥೆಯಲ್ಲಿ ಆರೋಗ್ಯ ಸ್ವಸ್ತಿಕ್ ಸ್ವಸ್ತಿಕ್ ಆರೋಗ್ಯ ಮಂದಿರ ಅನ್ನೋ ಸಂಸ್ಥೆಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಆ ಪಂಚಕರ್ಮವನ್ನ ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರಿಗೆಲ್ಲ ಈ ಒಂದು ಸೇವೆ ಬೇಕಾಗಿರುತ್ತೋ ನಮ್ಮ ಸಂಸ್ಥೆಯ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿಕೊಂಡು ನೀವು ಬಂದು ಪಂಚಕರ್ಮ ಚಿಕಿತ್ಸೆಯನ್ನು ಪಡಿಬಹುದು. ಪಂಚಕರ್ಮ ಚಿಕಿತ್ಸೆಯಲ್ಲಿ ನುರಿತ ತಜ್ಞರಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಜೀವ್ ಆಚಾರ್ಯರವರೇ ಸ್ವತಃ ಅವರೇ ಕೂಡ ಪಂಚಕರ್ಮವನ್ನು ಮಾಡ್ತಾರೆ. ಪಂಚಕರ್ಮದ ಚಿಕಿತ್ಸೆಯ ನಂತರ ಸ್ಟೀಮ್ ಬಾತ್ ಕೂಡ ನಮ್ಮ ಸಂಸ್ಥೆಯಲ್ಲಿ ಲಭ್ಯವಿರುತ್ತೆ. ರೈತರಿಗೆ ಮತ್ತು ಬಡವರಿಗೆ ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ಪಂಚಕರ್ಮ ಚಿಕಿತ್ಸೆ ಮಾಡುವುದಕ್ಕೆ ಕೂಡ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ಚಿಕಿತ್ಸೆ ಬೇಕಾಗಿರುತ್ತೆ ಸಂಪರ್ಕ ಮಾಡಿ. ಸಂಸ್ಥೆಯ ಹಿರಿಯರೆಲ್ಲ ನಿಮ್ಮ ಪ್ರತಿಯೊಂದು ವಿಚಾರಗಳನ್ನು ತಿಳ್ಕೊಂಡು ನಿಮಗೆ ಏನೇ ಇರಲಿ ಆ ನೋವನ್ನ ಯಾವ ರೀತಿ ಕಡಿಮೆ ಮಾಡ್ಬೋದು ಪಂಚಕರ್ಮ ಚಿಕಿತ್ಸೆಯ ಮುಖಾಂತರ ಅಂತ ನಿಮಗೂ ಮತ್ತು ನಮಗೂ ವಿಚಾರಗಳನ್ನು ತಿಳಿಸಿ ನಿಮಗೆ ಸೇವೆಯನ್ನು ಮಾಡೋಕ್ಕೆ ನಾವು ಪ್ರತಿದಿನ ಸಿದ್ಧವಾಗಿರುತ್ತೀವಿ. ಈ ನಮ್ಮ Astro and Vastu triple five ಮತ್ತು ಸ್ವಸ್ತಿಕ್ ಆರೋಗ್ಯ ಮಂದಿರದ ಪ್ರತಿಯೊಂದು ಆಯುರ್ವೇದಿಕ್ ವಿಚಾರಗಳು, ಜ್ಯೋತಿಷ್ಯ ವಿಚಾರ, ವಾಸ್ತು ವಿಚಾರ, ಮೊಬೈಲ್ ನಂಬರ್ ಸಂಖ್ಯೆ, ಯಂತ್ರಶಾಸ್ತ್ರ ವಿದ್ಯೆ, ಈ ಪ್ರತಿಯೊಂದು ಸನಾತನ ಧರ್ಮದಲ್ಲಿ ಬರ್ತಕ್ಕಂಥ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಯನ್ನ ನಾವು ಕಲಿತು ಮುಂದಿನ ಪೀಳಿಗೆಗೂ ಕೂಡ ಕೊಡೋಣ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನು ನಾನು ಕಟ್ಟಿದ್ದೀನಿ.
ಕಟ್ಟಿ ಸಂಸ್ಥೆಯನ್ನ ಕೂಡ ಒಂದು ಕಚೇರಿಯನ್ನು ಕೂಡ ಓಪನ್ ಮಾಡಿದ್ದು ಎಲ್ರಿಗೂ ತಿಳಿದೇ ಇದೆ. ಹಾಗಾಗಿ ಈ ಎಲ್ಲ ವಿದ್ಯೆಗಳನ್ನ ಯಾರೆಲ್ಲ ಕಲಿಬೇಕಂತ ಮನಸ್ಸಲ್ಲಿ ಅಂದ್ಕೊಂಡಿದ್ರೋ ತಡ ಮಾಡಬೇಡಿ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಅದೃಷ್ಟದ ದಿನವಾಗ್ಲಿ ಅಂತ ನಾನು ಆಶಿಸ್ತೀನಿ. ಭಗವಂತನಲ್ಲಿ ಪ್ರಾರ್ಥನೆ ಕೂಡ ಮಾಡ್ತೀನಿ. ಪ್ರತಿಯೊಂದು ವಿದ್ಯೆಗೂ ಕೂಡ ಯಾರೆಲ್ಲ ಎಷ್ಟು ಸಂಸ್ಥೆಗಳಲ್ಲಿ ಏನೆಲ್ಲ ಕೊಟ್ಟು ನೀವು ಗುರು ಕಾಣಿಕೆಯನ್ನು ಕೊಟ್ಟು ಸಂಸ್ಥೆಯಲ್ಲಿ ವಿದ್ಯೆ ಕಲ್ತಿರೋ ಗೊತ್ತಿಲ್ಲ, ಆದ್ರೆ ನಮ್ಮ ಸಂಸ್ಥೆಯಲ್ಲಿ ಯಾವ ಯಾವುದೇ ರೀತಿಯಿಂದ ನಗನಾಣ್ಯಗಳು ಅಂದ್ರೆ ದುಡ್ಡೇನು ತಗೊಳ್ಳೋದಿಲ್ಲ. ನಿಮ್ ಕೈಲಿ ಆದ್ರೆ ಕೊಡಬಹುದು, ಇಲ್ಲಾಂದ್ರೆ ಇಲ್ಲ. ಒಟ್ಟಿನಲ್ಲಿ ಕಲಿತಕ್ಕಂಥ ಮನೋಭಾವ ಯಾರಿಗಿರುತ್ತೆ ನಮ್ಮ ನಂಬರ್ಗೆ ಕರೆ ಮಾಡಿ ವಿಚಾರವನ್ನು ತಿಳಿಸಿ ಬಂದು ಕಲೀರಿ ಎನ್ನುವ ಒಂದು ವಿಚಾರವನ್ನು ತಿಳಿಸ್ತೀನಿ. ಈ ಪಂಚಕರ್ಮದ ಚಿಕಿತ್ಸೆ ಯಾರಿಗೆಲ್ಲ ಬೇಕು ಅವರನ್ನು ಕೂಡ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೀವು ಚಿಕಿತ್ಸೆಗೆ ಬರ್ಬೋದು. ಈ ಮಾಹಿತಿ ಮೊದಲ ಬಾರಿಗೆ ಕೇಳ್ತಾ ಇದ್ರೆ, ಇಲ್ಲ ಈ ವಿಚಾರ ನಿಮ್ಗೆ ಇಷ್ಟವಾಗಿದ್ರೆ ಈ ಒಂದು ನಮ್ಮ ಚಾನೆಲ್ ಅನ್ನ ವಾಹಿನಿಯನ್ನು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ಇನ್ನೊಂದು ವಿಡಿಯೋದೊಂದಿಗೆ ಮೀಟ್ ಮಾಡ್ತೀನಿ. ಶುಭವಸ್ತು, ಒಳ್ಳೇದಾಗ್ಲಿ. ಆಯುಷ್ಮಾನ್ ಭವ.